ನಮಸ್ಕಾರ ಸ್ನೇಹಿತರೆ, welcome back to my channel. Friends, ನಾನಿವತ್ತು ನಿಮಗೆ ಗೋಲ್ಡ್ ಸೇವಿಂಗ್ಸ್ ಅಂದ್ರೆ ಬಂಗಾರ ತೊಗೊಳಕ್ಕೆ ಯಾವ ರೀತಿ ನಾವು ಸೇವಿಂಗ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬಂಗಾರ ಅಂದ್ರೆ ಆಸೆ ಇರ್ತೈತೆ ರೀ. ಆಮೇಲೆ ಒಬ್ಬರಿಗೆ ಅದನ್ನು ನೋಡಿದವ್ರಿಗೆ ಮಾಡಿಸ್ಬೇಕು, ತೊಗೊಳ್ಬೇಕು ಅನ್ನೋನು ಆಸೆ ಇರ್ತೈತಿ. ಅದು ಎಲ್ಲರಿಗೂ ಸಾಧ್ಯ ಆಗಂಗಿಲ್ಲ. ಯಾಕಂದ್ರೆ ಈಗ ಒಬ್ಬರು 1 ಗ್ರಾಮ್ ತೊಗೊಳ್ಳುವಷ್ಟು ಕೆಪಾಸಿಟಿ ಇದ್ದವರು ಇರ್ತಾರೆ, ಒಬ್ಬೊಬ್ರು ಅದನ್ನು ತೊಗೊಳಕ್ಕೆ ಆಗದೆ ಇರೋರು ಇರ್ತಾರೆ, ಒಬ್ಬೊಬ್ರು ಅಟ್ ಎ ಟೈಮ್ ಹೋಗಿ 10 ಗ್ರಾಮ್ ತೊಗೊಳ್ಳುವಂಥ ಕೆಪಾಸಿಟಿ ಇದ್ದವ್ರು ಇರ್ತೈತಿ. ಎಲ್ಲರದ್ದು ಒಂದೇ ಲೆವೆಲ್ ಆರ್ಥಿಕ ಪರಿಸ್ಥಿತಿ ಇರ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲ ರೀ. ಅಂಥದ್ರೊಳಗೆ ಈಗ ನಾವು ಅಟ್ ಎ ಟೈಮ್ ಹೋಗಿ ತೊಗೊಳಕ್ಕೆ ಆಗಲ್ಲ ಅನ್ನೋರು ಏನು ಮಾಡಿರಿ, ಒಂದಿಷ್ಟು ನಮಗಿಂತ ತೊಗೊಳ್ಬೇಕಪ್ಪ ಅಂತ ಮನಸ್ಸೊಳಗೆ ಒಂದು ಅಂದ್ಕೊಂಡು ಅದಕ್ಕಾಗಿ ಒಂದಿಷ್ಟು ಸೇವಿಂಗ್ಸ್ ಮಾಡಿರಿ. ನೀವು ಪ್ರತಿದಿನ ಇಷ್ಟು ಹಾಕ್ರಿ ಇಷ್ಟು ಹಾಕ್ರಿ ಅಂತ ಹೇಳೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಎಲ್ಲರಿಗೂ ಪರಿಸ್ಥಿತಿ ಹಿಂಗೆ ಇರ್ತದೆ ಅಂತ ಹೇಳಕ್ಕೆ ಬರಲ್ಲ. ಒಬ್ರು ಇದ್ದವರು ಪ್ರತಿದಿನ ತಮ್ಮ ಕೆಪಾಸಿಟಿ ತಕ್ಕಷ್ಟು ಹಾಕ್ಬೋದು, ಆಗದೇ ಇದ್ದವರು ಒಂದಿನ ಹಾಕೋಕ್ಕಾಗುತ್ತೆ, ಒಂದಿನ ಹಾಕೋಕ್ಕಾಗಲ್ಲ ರೀ. ಹಂಗಾಗಿ ನೀವೇನು ಮಾಡಂದ್ರೆ ಒಂದು ಗಲ್ಲೆ ಅಂತ ಮಾಡಿರಿ ಅಥವಾ ಹುಂಡಿ ಅಂತಾರ ತಗೋರಿ. ಅದನ್ನು ನೀವು ಒಂದು ಶುಕ್ರವಾರ ದಿನ ಲಕ್ಷ್ಮೀ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಿಮ್ಗೆ ಎಷ್ಟು ಆಕತ್ತೆ ಅವತ್ತಿಂದ ಸ್ಟಾರ್ಟ್ ಮಾಡಿರಿ ಹಾಕಾಕ. ಆಮೇಲೆ ಒಂದು ವರ್ಷಕ್ಕೆ ತೆಗೀದು, ಅದನ್ನು ಹಾಕಿದ ಒಂದು ವರ್ಷಕ್ಕೆ ತೆಗಿತೀವಿ ಅಂಥೇಳಿ ಇದು ಮಾಡಿಕೊಳ್ರಿ. ಅದನ್ನು ನೀವು ಮನಸ್ಸೊಳಗೆ ಅಂದ್ಕೊಂಡು ನೀವು ಹಾಕಾಕತ್ರಿ ಅಂದ್ರೆ ಒಂದು ವರ್ಷದವರೆಗೂ ಓಪನ್ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಗೆ ಚಿಲ್ಲರೆ ಬರಲಿ ಅಥವಾ ನೋಟ ಇರಲಿ, 10 ರೂಪಾಯಿ ಇರಲಿ, 1 ರೂಪಾಯಿ ಇರಲಿ, 2 ರೂಪಾಯಿ ಎರಡನ್ನೂ ತುಂಬಿಸ್ಕೊಂತ ಹೋಗ್ರಿ. ಲಾಸ್ಟ್ ಟೈಮ್ ನೀವು ಒಡೆದಾಗ ನಿಮ್ಗೆ ಎಷ್ಟು ಸಿಗ್ತೈತಲ್ಲ ಅದನ್ನು ನೀವು ಅಂದ್ರೆ ಅಟ್ಲೀಸ್ಟ್ 1 ಗ್ರಾಮ್ ತೊಗೊಳ್ಳುವಷ್ಟಾರ ಕೂಡ್ಲಿರಿ. ಅದರಿಂದ ಏನು ಲುಕ್ಸಾನ್ ಆಗೋದೈತಿ. ಅದೇನೋ ಅಂತಾರಲ್ಲ, ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ. ಹಂಗೆ ಪ್ರತಿ ವರ್ಷಕ್ಕೆ 1 ಗ್ರಾಮ್ ಅಥವಾ 2 ಗ್ರಾಮ್ ನಾವು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಅದನ್ನು ಕಡೆಗೆ ಒಂದು ದೊಡ್ಡ ಅಮೌಂಟ್ ಅಂದ್ರೆ ಒಂದು ತೊಲೆ ಅಥವಾ ಎಷ್ಟು ಆಗ್ತೈತೆ ಅಷ್ಟು ನಾವು ತೊಗೋಬೋದಲ್ರಿ. ಸಣ್ಣದಂತ ನೆಗ್ಲೆಕ್ಟ್ ಮಾಡ್ಬಾರ್ದು. ಅದರಿಂದನ ನಾವು ಕೂಡಿಸ್ಕೊಂಡು ಅಷ್ಟನ್ನು ಒಂದೊಂದು ಗ್ರಾಮ್ ಕಾಯಿನ್ ತೊಗೊಳೋದಾಗಲಿ, ಜಾಸ್ತಿ ನೀವೇನಾದ್ರು ದೊಡ್ಡದು ಮಾಡಿಸ್ಕೋಬೇಕಂತಿದ್ದವರು ಚಿಲ್ಲರೆ ಸಾಮಾನು ತೊಗೊಳಕ್ಕೆ ಹೋಗಬೇಡ್ರಿ. 1 ಗ್ರಾಮಿಗೆ 2 ಗ್ರಾಮ್ ಆಸೆಪಟ್ಟು ಸಣ್ಣ ಐಟಮ್ಸ್ ಏನೂ ಮಾಡಿಸ್ಬೇಡ್ರಿ. ಅದ್ರ ಬದಲಿಗೆ ನೀವು ಮಾಡಿಸ್ಕೋಬೇಕನ್ನೋರು ಕಾಯಿನ್ ತೊಗೊಂಡು ಅದನ್ನು ಕೂಡ ಹಾಕ್ಕೊಂತ ಹೋಗ್ರಿ. ಹಂಗೆ ನೀವು ಕೂಡ ಹಾಕ್ಕೊಂತ ಹೋದ್ರಿ ಅಂದ್ರೆ ಅದರಿಂದ ನಿಮಗೆ ಲಾಸ್ಟ್ ಅದ್ರಾಗ ಏನಂತಾರೆ ರೀ, ಗಟ್ಟಿ ಒಳಗೆ ನಿಮ್ಗೆ ಕಟ್ಟನೂ ಆಗಂಗಿಲ್ಲ ಅಮೌಂಟ್ ರೀ. ಆಮೇಲೆ ಟಂಕು ಕೂಡಿರಂಗಿಲ್ಲ ಅಂತಲೇ ಅವ್ರು ನಿಮ್ಗೆ ಎಷ್ಟು ಇರ್ತೈತಲ್ಲ ಕ್ವಾಂಟಿಟಿ ಅಷ್ಟನ್ನು ಹಿಡಿತಾರೋ. ಹಾಗಾಗಿ ನೀವು ಒಂದೊಂದು ಗ್ರಾಮಿಂದ ಕಾಯಿನ್ ತೊಗೊಳ್ಳಂತ ಹೋಗ್ಬೋದು, ಸೇವ್ ಮಾಡಿ ಇಟ್ಕೊಂಡ್ರಿ. ಅದೇ ರೀತಿ ನಿಮಗೇನಾದರೂ ಜಾಸ್ತಿ ಹಾಕೋಕ್ಕಿದ್ದವರು ಹಾಕಿ ನೀವು ತೊಗೊಳ್ಬೋದು. ಇರ್ತಾವಪ್ಪ ನಮ್ಮ ಮನೆಯವ್ರು ಕೊಡ್ತಾರೋ ಅನ್ನೋದು ಇರ್ತಾವಂಥೇಳಿ ಏನ ಬಂಗಾರ ತೊಗೋಬೇಕಂತ ಕೂಡಿಸ್ತಿದ್ದೀನಂತೆ ಮನೆಯವ್ರನ್ನ ಕಾಡಿ ಬೇಡಿ ಇಸ್ಕೊಳಕ್ಕೆ ಹೋಗಬೇಡ್ರಿ. ನಿಮಗೆ ಎಷ್ಟು ಆಗ್ತೈತಲ್ಲ ಅಷ್ಟು ನೀವು ನಿಮ್ಮ ಕೈಲೇ ಆದಷ್ಟನ್ನು ಸೇವ್ ಮಾಡಿ, ಅಥವಾ ಎಷ್ಟು ಬರ್ತದೆ 1 ಗ್ರಾಮ್ ಬರಲಿ ಅಥವಾ 2 ಗ್ರಾಮ್ ಬರಲಿ, ಎಷ್ಟು ಬರ್ತಲ್ಲ ಅಷ್ಟು ತೊಗೊಂಡು ಖುಷಿಯಾಗಿದ್ರಿ. ಆಮೇಲೆ ಸೇವ್ ಮಾಡಿದ್ರೊಳಗೆ ತೊಗೊಂಡಿದ್ವಿ ಅಂದರೆ ಏನಾರು ಅದರಿಂದ ಖುಷಿನೂ ಸಿಗ್ತೈತೆ. ನಾವು ಹಿಂಗೆ ಸೇವ್ ಮಾಡಿ ಇದನ್ನು ತೊಗೊಂಡಿದ್ವಿ ಅನ್ನೋದು ನೆನಪು ಇರ್ತೈತಿ. ಅಲ್ಲ ಮತ್ತು ನಮ್ಮ ಕಡೆ ಹೇಳ್ತಾರೆ ಉತ್ತರ ಕರ್ನಾಟಕದಾಗ, ಬಲ್ಲವರು ಬಂಗಾರ ಮಾಡಿರು, ಅರೆದವ್ರು ಅರ್ಬಿ ಮಾಡ್ರು ಅಂತ ಹೇಳಿ. ಹಂಗೆ ನೀವು ಏನು ಮಾಡಬಾರ್ದು ಅಂದ್ರೆ ರೀ, ಇಂದು ಹರಿತಾವೆ, ನಾಳೆ ಹರಿತಾವೆ ಉಟ್ಟು ಹೋಗೋ ಬಟ್ಟೆ ರೀ. ನಿಮ್ಮ ಕಡೆ ಬಟ್ಟೆ ಇದ್ವು ಅಂದ್ರೆ ಅವನ್ನ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ, ಇದ್ದಿದ್ರಾಗನ ಹಾಕ್ಕೊಂಡು ಹರೀರಿ. ಇಲ್ಲ ನೀವು ಅದು ನೋಡಿದ್ದನ್ನೆಲ್ಲ ಮನ್ಸು ಬೇಡ್ತೈತೆ ಅಂತ ತೊಗೊತ ಹೋದೆ ಅಂದ್ರೆ ಸುಮ್ಮನೆ ರೊಕ್ಕನೂ ವೇಸ್ಟ. ಅದ್ರ ಬದ್ಲಿಗೆ ನೀವು ಅದನ್ನು ಬಂಗಾರಕ್ಕಂತ ತೆಗೆದಿಟ್ರಿ ಅಂದ್ರೆ ಅದು ನಿಮ್ಮನ್ನು ಕಾಯ್ತೈತೆ ನಾಳೆ ಕಷ್ಟ ಕಾಲದಾಗು. ಹಾಗಾಗಿ ಇದೇ ರೀತಿ ಒಂದೊಂದು ರೂಪಾಯಿಂದ ನೀವು ಕೂಡಿಟ್ರಿ ಅಂದ್ರೆ ನಾಳೆ ನಿಮಗೆ ಒಂದೇನೋ ಅಮೌಂಟ್ ಆಗ್ತೈತಿ ಎಂಡಿಗೆ. ಆ ಅಮೌಂಟಿಂದ ನಿಮ್ಗೆ ಎಷ್ಟೇ ಬರಲಿ ರೀ, ಅದನ್ನು ನೀವು ಅಷ್ಟೇ ಗಟ್ಟಿ ತೊಗೊಂಡು. ಇಲ್ಲ ನಮ್ಗೆ ಹುಂಡಿ ಒಳಗೆ ಹಾಕೋಕ್ಕಾಗುಲ್ಲ ಅಂದವರು, ಇಲ್ಲಾಂದ್ರೆ ತಿಂಗ್ಳಿಗೆ 1000 ರೂಪಾಯಿ ಅಂತ ಈಗ ಕಂತುಗಳ ಮೇಲೆ ಕೊಡ್ತಾರೆ ನೋಡಿರಿ. ಅಂದ್ರೆ ನೀವು ಕಂತು ತುಂಬೋದಿರ್ತೈತಿ, 10-11 ತಿಂಗ್ಳು ನೀವು ತುಂಬಿರೋ ಒಂದು ತಿಂಗ್ಳು ಹಾಕಿ ಅವರು ಜ್ಯುವೆಲರಿ ಅಂಗಡಿಯವ್ರು ಕೊಡ್ತಾರೆ. ಹಂಗಂತೇಳಿ ಸಿಕ್ಕವ್ರ ಕಡೆ ಎಲ್ಲ ಹಾಕಬೇಡ್ರಿ. ನಿಮಗೆ ಪರಿಚಯಸ್ಥರಿರುವಂಥ ಜ್ಯುವೆಲರಿ ಅವ್ರ ಕಡೆ ನಿಮಗೆ ತಿಂಗ್ಳಿಗೆ ಎಷ್ಟು ಆಕತಿ ಅಷ್ಟು ನೀವು ಹಾಕೊಂತ ಹೋಗ್ರಿ ಅದನ್ನು ಅಮೌಂಟ. ಲಾಸ್ಟ್ ಒನ್ ಇಯರ್ಗೆ ನಿಮ್ಗೆ ಅವ್ರು ನಿಮ್ಗೆ ಯಾವ ಅಂದ್ರೆ ನಿಮಗೇನು ಗಟ್ಟಿ ಬೇಕಂದ್ರೆ ಗಟ್ಟಿನ ಕೊಡ್ತಾರೆ. ಕಾಯಿನ್ಕಿಂತ ನೀವು ಸುತ್ತುಂಗುರ ತೊಗೋರಿ, ಅದು ಭಾಳ ಮೆತ್ತಾಗ ಬರ್ತೈತಿ. ಆಮೇಲೆ ನಮ್ಮ ಕಡೆ ಎಲ್ಲ ಸುತ್ತುಂಗುರನ ತೊಗೋತಾರೆ ಗಟ್ಟಿ ಬೇಕಂದ್ರೆ. ಕಾಯಿನ್ ತೊಗೋದು ಕಡ್ಮೆ ರೀ, ಸುತ್ತುಂಗುರ ತೊಗೋತಾರೆ ನಮ್ಮ ಕಡೆ ಎಲ್ಲ. ಹಾಗಾಗಿ ನೀವು ಆ ಥರನೂ ಮಾಡ್ಕೋಬೋದು. ಆ ಥರ ಸ್ಕೀಮು ಇರ್ತಾವೆ ನೋಡಿರಿ, ಅಂಥವ್ರು ಗೊತ್ತಿದ್ದವರು ಸ್ಕ್ರೀನ್ಗಲ್ಲಿ ಹಾಕಿ ಕೂಡ ನೀವು ತೊಗೋಬೋದು ಪ್ರತಿ ವರ್ಷ ನೀವು ಇಷ್ಟು ಇಂತಿಷ್ಟು ಅಂಥೇಳಿ. ಅಂದರೆ ನಿಮ್ಮ 1000ದಿಂದನೂ ಸ್ಟಾರ್ಟ್ ಇರ್ತಾವೆ ಒಬ್ಬೊಬ್ರ ಕಡೆ. ಈ ಥರ ಬಜೆಟ್ನಿಂದ ಮಾಡೋದನ್ನು ನಿಮ್ಗೆ ಏನೋ ಒಂದು ಉಳಿತಾಯನ ಆಗ್ತೈತೆ ಅದು ಕೂಡ. ಹಿಂಗೆ ನಾವು ಏನಾರು ಉಳಿತಾಯ ಮಾಡಿ ತೊಗೋದ್ರಿಂದ ನಮ್ಮ ಕಷ್ಟ ಕಾಲ್ದಾಗ ಇದು ಬಂಗಾರ ನಮ್ಗೆ ಹೆಲ್ಪ್ ಆಗ್ತೈತಿ. ಆಮೇಲೆ ನೋಡಿದ್ದನ್ನೆಲ್ಲ ತೊಗೋಬೇಕಂತ ಮನ್ಸು ಆಸೆ ಪಡ್ತೈತಿ. ಅದಕ್ಕೆ ತಕ್ಕಂಥ ನಾವು ಏನು ಮಾಡ್ಬೇಕು, ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡು ನಾವು ಇದನ್ನು ತೊಗೋಬೇಕಪ್ಪ ಅನ್ನೋ ದೃಢ ನಿರ್ಧಾರ ಮಾಡಿ ಸೇವಿಂಗ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ನಮ್ಗೆ ಏನಾರ ಒಂದು ತೊಗೊಳಕ್ಕೆ ಆಗ್ತೈತೆ ರೀ. ಮತ್ತು ಆರ್ಟಿಫಿಷಿಯಲ್ ತೊಗೊಳೋಕ್ಕಿಂತ ನೀವು ಒಂದು ಆರ್ಟಿಫಿಷಿಯಲ್ 1000 2000 ಕೊಟ್ಟು ತೊಗೋ ಬದ್ಲು ಈ ಥರ ಬಂಗಾರಕ್ಕಂತ ಅದನ್ನೇ ಎತ್ತಿಟ್ಕೊಂಡ್ರಂದ್ರೆ ಮುಂದೊಂದು ದಿನ ನೀವು ಇಷ್ಟು ಆಸೆ ಪಟ್ಟಂಥ ವಸ್ತುನ ತೊಗೊಳಕ್ಕೆ ಆಗ್ತೈತಿ. ಅದು ನಿಮ್ಗೆ ಹೆಲ್ಪ್ ಕೂಡ ಆಗ್ತೈತೆ ಮುಂದಿನ ನಿಮ್ಮ ಕಷ್ಟ ಕಾಲಕ್ಕೂ. ಹಾಗಾಗಿ ಈ ವಿಡಿಯೋ ನಾನು ಮಾಡಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಾನು ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.